ಸ್ವಗ್ರಾಮ ದೊಡ್ಡಾಲಹಳ್ಳಿಯಲ್ಲಿ ಡಿಕೆ ಸಹೋದರರು ಮತದಾನ ಮಾಡಿದ್ದಾರೆ. ಕುಟುಂಬ ಸಮೇತ ಆಗಮಿಸಿ ಮತ ಚಲಾಯಿಸಿದ್ದಾರೆ DK Shivakumar. ಸರತಿ ಸಾಲಲ್ಲಿ ನಿಂತುಕೊಂಡು ಮತವನ್ನು ಹಾಕಿದ್ರು D C M D K Shivakumar. ಇವತ್ತವರಿಗೆ ದೊಡ್ಡಾಲಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಅವರು ಮತದಾನ ಮಾಡುವ ಕೇಂದ್ರ ನಿಗದಿಯಾಗಿತ್ತು. ಆ ಕೇಂದ್ರಕ್ಕೆ ಬಂದು ವೋಟ್ ಮಾಡಿದ್ದಾರೆ.
ನೋಡಿ, ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ ಮೇಲೆ ಸೊ ಜನ ಒಂದಷ್ಟು ಹೆಚ್ಚಿನ ವಿಶ್ವಾಸವನ್ನು ನನ್ನ ಮೇಲೆ, ಪಕ್ಷದ ಮೇಲೆ, ನನ್ನ ಕೆಲಸ ಕಾರ್ಯದ ಮೇಲೆ, ಕ್ಷೇತ್ರದ ಅಭಿವೃದ್ಧಿ ಮೇಲೆ ಬೆಂಬಲವನ್ನು ವ್ಯಕ್ತಪಡಿಸ್ತಿರೋದನ್ನು ಪ್ರಚಾರ ಸಂದರ್ಭದಲ್ಲಿ ನೋಡಿದ್ದೆ. ನಾನು ಬೆಳಗ್ಗೆಯಿಂದ ಬೂತ್ಗಳಿಗೆ ಕೂಡ ಎಲ್ಲ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ, ಆನೇಕಲ್ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಮತ್ತು ರಾಮನಗರ ವಿಧಾನಸಭಾ ಕ್ಷೇತ್ರದ ಮುಖಾಂತರ ನಾನು ಬರ್ತಾ ಇದ್ದೇನೆ. ಸೊ ಎಲ್ಲ ಕಡೆ ಒಂದು ಜನ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿನಿಂದ ಬೆಂಬಲವನ್ನು ವ್ಯಕ್ತಪಡಿಸಿ ಮತದಾನದಲ್ಲಿ ಪಾಲ್ಗೊಂಡಿದ್ದಾರೆ. ಕೆಲವು ಕಡೆ ಮತದಾನ ಕಡಿಮೆ ಆಗ್ತಾ ಇದೆ, ಇನ್ನು ಕೆಲವು ಕಡೆ ಜಾಸ್ತಿ ಆಗ್ತಾ ಇದೆ. ಒಟ್ಟಾರೆ ಜನ ನನಗೆ ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸುವಂಥ ಆಶಾ.
Reach up to the places and make sure, you know, it's reached to the public and the people, and they uh, make use of it. And I can see, and I have worked, I have also campaigned for my uh, uncle, not just as a daughter, but also as a proud member of this constituency, as a proud citizen of this constituency. So I know that people have received it, people are growing with it, people have uh, privileged to receive what they have done, and I think we, we have to respect that.
ನಾವೆಲ್ಲ ಬಂದು ನಮ್ಮ ಹುಟ್ಟಿದ ಊರಿನಲ್ಲಿ ಬಂದು ನಾವು ಮತವನ್ನು ಚಲಾವಣೆ ಮಾಡಿದ್ದೇವೆ. ನನ್ನ ಮತ ಪ್ರಜಾಪ್ರಭುತ್ವದ ಹಬ್ಬ, ನಮ್ಮೂರಿನಲ್ಲೂ ಹಬ್ಬ, ಊರಿನಲ್ಲೂ ಹಬ್ಬ. ಸೊ ಎಲೆಕ್ಷನ್ನು ಈ ಊರಿನಿಂದ ಒಬ್ರನ್ನ ಎಂಟು ಬಾರಿ ಅಸೆಂಬ್ಲಿ ಕಳಿಸವ್ರೆ, ಡಿ ಕೆ ಸುರೇಶ್ನ ಮೂರು ಬಾರಿ ಪಾರ್ಲಿಮೆಂಟ್ ಕಳಿಸಿದ್ದಾರೆ. ಸೊ ನಾವೆಲ್ಲ ಹೋಗಿ ನಮ್ಮ ರಾಜ್ಯದ ಜನತೆಗೆ ಸೇವೆ ಮಾಡಿದ್ದೀವಿ. ರಾಷ್ಟ್ರದ ಜನತೆಗೂ ಕೂಡ ಸುರೇಶ್ ಅವರು ಸೇವೆಯನ್ನು ಪಾರ್ಲಿಮೆಂಟಲ್ಲಿ ಮಾಡಿದ್ದಾರೆ. ಸೊ ನನಗೆ ಇಡೀ ರಾಜ್ಯದಲ್ಲಿ ವಿಶ್ವಾಸ ಇದೆ, ಒಳ್ಳೆಯ ವಾತಾವರಣ ಇದೆ. ನಾವೇನು ಜನರಿಗೆ ಮಾತು ಕೊಟ್ಟಿದ್ದೋ ಆ ಮಾತು ಉಳಿಸ್ಕೊಂಡದಕ್ಕೆ ಇವತ್ತು.
ಅವರ ಮಗಳ ಐಶ್ವರ್ಯ ಇವತ್ತು ಇಲ್ಲಿ ಬಂದು ಅವರ ಸ್ವಂತ ಗ್ರಾಮದಲ್ಲಿ ವೋಟಿಂಗ್ ಮಾಡಿ ಹೋಗ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್, ನೀವು ವೋಟಿಂಗ್ ಮಾಡ್ತಾ ಇದ್ದೀರಾ, ಹೇಗೆ ನಡೀತಾ ಇದೆ? ನಿಮಗೆ ಮತದಾರರು ಮತದಾರರು ಎಷ್ಟು ಮಟ್ಟಿಗೆ ಮತಗಳನ್ನ ಹಾಕ್ತಾ ಇದ್ದಾರೆ?
ಇಲ್ಲ, I mean ನನಗೆ ಎಷ್ಟು ಹಾಕ್ತಾ ಇದ್ದಾರೆ ಅಂತ ಇವಾಗವರೆಗೂ ಗೊತ್ತಿಲ್ಲ ನನಗೆ. ಬಟ್ ಎಲ್ಲಾ ಕಡೆ ನಾನು ಬರ್ತಾನು ಬ್ಯಾಂಗ್ಳೂರಿಂದ ಕನಕಪುರಕ್ಕೆ ಬಂದು ವೋಟ್ ಹಾಕ್ಬೇಕಾದ್ರೂ ನಾನು ನೋಡಿದಾಗ ತುಂಬಾ ಜನ ಬೂತ್ ಕಡೆ ನಿಂತ್ಕೊಂಡು ಲೈನಲ್ಲಿ ನಿಂತ್ಕೊಂಡು ವೋಟ್ ಹಾಕೋದ್ ನೋಡಿ ಚೆನ್ನಾಗಾಗುತ್ತೆ ಈ ಸತಿ ವೋಟಿಂಗ್ ಪರ್ಸೆಂಟೇಜ್ ಅಂತ ನಾನು ಅನ್ಕೊಂಡಿದ್ದೀನಿ. ಯಾರ್ಯಾರಿನ್ನ ಮನೆಯಿಂದ ಈಚೆ ಬಂದು ವೋಟ್ ಹಾಕಿಲ್ಲ, ದಯವಿಟ್ಟು ಬನ್ನಿ, ನಿಮ್ಮ ಜವಾಬ್ದಾರಿನ ನೀವು ಪೂರೈಸಿ. ಯಾಕೆಂದ್ರೆ ನೀವು ಜವಾಬ್ದಾರಿಯಿಂದ ಬಂದು ಮತ ಹಾಕಿದ್ರೆ ಮಾತ್ರ ನಾಳೆ ದಿವಸ ನಿಮ್ಗೆ ಹಕ್ಕು ಸಿಗೋದು, ಕೇಳಕ್ಕೆ, ಪ್ರಶ್ನೆ ಮಾಡಕ್ಕೆ. ನಿಮ್ ಸಂಸದರಾಗಿರ್ಬೋದು, ಬೇರೆ ರಾಜಕಾರಣಿಗಾಗಿರ್ಬೋದು, ಯಾಕೆ ನೀವು ಈ ಕೆಲಸ ಮಾಡಿಲ್ಲ ಅಂತ. ನೀವು ಇವತ್ತೇ ನೀವು ವೋಟ್ ಹಾಕ್ಲಿಲ್ಲ ಅಂದ್ರೆ ನಾಳೆ ದಿವಸ ನಿಮ್ಗೆ ಪ್ರಶ್ನೆ ಮಾಡೋ ಹಕ್ಕು ಇರಲ್ಲ. ಸೊ ಹಂಗಾಗಿ ದಯವಿಟ್ಟು ಬನ್ನಿ, ಮತ ಚಲಾಯಿಸಿ ಅಂತ ನಾನು ಎಲ್ಲರನ್ನೂ ಕೇಳ್ಕೊಂತೀನಿ.
ಯಾಕೆ ನಿಮ್ಮ ಸಂಸದರಿಗೆ ವೋಟ್ ಹಾಕ್ಬೇಕು ಈ ಬಾರಿ?
ಹಾ, ನನ್ನ ಸಂಸದಂಗೆ ಏಂತ ವೋಟ್ ಹಾಕ್ಬೇಕು? ನೀವು ಕನಕಪುರಕ್ಕೆ ಬರ್ದಾಗ ರೋಡ್ ನೋಡಿದ್ರಾ? ಬೆಂಗಳೂರಿಂದ ಕನಕಪುರದವರೆಗೂ ಅದೆಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿನೇ. ಅಂತ ರೋಡ್ ನೀವು ಬೇರೆ ಕಾನ್ಸ್ಟಿಟ್ಯೂನ್ಸೀಸ್ ಎಲ್ಲಾದ್ರೂ ನೋಡೋದಿದ್ರೆ ಆಮೇಲೆ ಯೋಚನೆ ಮಾಡೋಣ. ಸೊ ಮಾಡಿರೋ ಕೆಲ್ಸಕ್ಕೋಸ್ಕರ, ಅವ್ರು ಪಟ್ಟಿರೋ ಶ್ರಮಕ್ಕೋಸ್ಕರ, ಅವರು ಬರೀ ಎಲೆಕ್ಷನ್ ನಾಳೆ ಅಂತ ಕೆಲಸ ಮಾಡಲಿಲ್ಲ. ಕೋವಿಡ್ ಸಮಯ ಆಗಿರ್ಬೋದು, ಡೆವಲಪ್ಮೆಂಟ್ ಆಗಿರ್ಬೋದು, ಇನ್ನೊಂದು ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಪ್ರತಿ ದಿವಸ ಈ ಐದು ವರ್ಷದಿಂದ ಪ್ರತಿ ದಿವಸ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದ್ರೆ ರಾತ್ರಿ ಹನ್ನೆರಡು ಗಂಟೆವರೆಗೂ ದುಡ್ದಿದ್ದಾರೆ. ಆ ಕೆಲ್ಸಕ್ಕೋಸ್ಕರ ನೀವು ವೋಟ್ ಹಾಕ್ಬೇಕು. ಎಷ್ಟೋ ಬೇರೆ ಜನ ಬರೀ ನಾಳೆ ಎಲೆಕ್ಷನ್ ಬಂತು ಅಂತ ಕೆಲಸ ಮಾಡ್ತಾರೆ, ಅಂತ ಸಂಸದ ಅಲ್ಲ ನಮ್ಮ ಡಿ ಕೆ ಸುರೇಶ್. ಅಂತ ಹೆಮ್ಮೆಗೋಸ್ಕರ ನೀವು ಬಂದು ಮತ ಚಲಾಯಿಸ್ಬೇಕು ಅಂತ ಕೇಳ್ಕೊಂತೀನಿ.
ಕೆಲವು ಇವಿಷ್ಟು ಐಶ್ವರ್ಯ ಅವರ ಮಾತುಗಳು. ಯಾವ ಕಾರಣಕ್ಕೆ ಅಂದ್ರೆ ಅವರ ಅಭಿವೃದ್ಧಿ ನೋಡಿ ನೀವು ಮತ ಹಾಕ್ಬೇಕು.